ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನನ್ನ ಹುಟ್ಟೆಸರು ಬಂದು ಸಿದ್ದಪ್ಪ. ನಮ್ಮ ತಾತ ಅವರು ಇಟ್ಟಿದ್ದಂತ ಹೆಸರು ಸಿದ್ದಪ್ಪ ಆರಾಧ್ಯ ಅಂತ ನನ್ನ ಹುಟ್ಟೆಸರು. ನಮ್ಮ ತಾತ ಅವರು ಟಿ ಜಿ ಎಸ್ ಸಿದ್ಲಿಂಗ ಆರಾಧ್ಯ ನಮ್ಮ ತಂದೆ ಕಡೆ, ಮತ್ತೆ ಇನ್ನೊಬ್ರು ತಾತ ನಮ್ಮ ಸಿದ್ದರಾಮಯ್ಯ ಅಂತ ಅವ್ರ ಹೆಸರು. ಸೊ ಇಬ್ಬರು ತಾತಂದಿರು ತಹಸೀಲ್ದಾರ್ ಆಗಿದ್ರು. ಸೊ ತುಮಕೂರು ಮತ್ತೆ ನಮ್ಮ ಚಿಕ್ಕಮಂಗ್ಳೂರು, ನಮ್ಮ ಮಡಿಕೇರಿ, ಮತ್ತೆ ಈ ಕಡೆ ನಮ್ಮ ಮಾಲೂರು, ಈ ಸರೌಂಡಿಂಗ್ ಪ್ರಾಂತ್ಯದಲ್ಲಿ ಮತ್ತೆ ತಿಪಟೂರು, ಇಲ್ಲೆಲ್ಲ ಅವರು ಒಂದು ಸೇವೆ ಸಲ್ಲಿಸಿದ್ರು. ಸೊ ಅವರು ನಮ್ಗೆ, ನಾನ್ ಚಿಕ್ಕ ಹುಡುಗನಲ್ಲಿದ್ದಾಗ, ಆಕ್ಚುಲಿ ಮಗುಲಿದ್ದಾಗ್ಲೇ ನಗ್ನಗ್ತಾ ಇತ್ತು ಮಗು ಅಂತ ಹೇಳ್ಬಿಟ್ಟು ಸಿದ್ದಪ್ಪ ಆರಾಧ್ಯ ಇದ್ದಿದ್ನ ಸಂತೋಷ್ ಅಂತ ಮಾಡಿದ್ರು. ಸೊ ಅಲ್ಲಿಂದ ಸಂತೋಷವಾಗಿರ್ಲಿ ಲೈಫ್ ಪೂರ್ತಿ ಅಂತ, ಜರ್ನಿ ಸ್ಟಾರ್ಟ್ ಆಗ್ಲಿ ಅಂತ ಅವರು ಒಂದು ಇಟ್ಟಿದ್ದ ಹೆಸರು. ಸೊ ಇವತ್ತು ನಮ್ಮ ಗುರು ಹಿರಿಯರನ್ನ, ನಮ್ಮ ಪೂರ್ವಿಕರನ್ನ, ನಮ್ಮ ಹಿರಿಕರನ್ನೆಲ್ಲಾನು ಸ್ಮರಿಸುವ ಮುಖಾಂತರ ಎಲ್ಲರಿಗೂ welcome to our home trip. ಸಿದ್ದಣ್ಣನವರ ಸಿದ್ಧಿವಿನಾಯಕ ಹೇಗಿದ್ದಾನೆ ನೋಡೋಣ ಬನ್ನಿ. ಪತಿಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಸೊ ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಮನೆ, ನಮ್ಮ ಮನೆಯ ಗಣಪ. ನೀವು ನೋಡ್ತಾ ಇದ್ದೀರಾ. ಓಂ ಗಂ ಗಣಪತಿಯೇ ನಮಃ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯಿ ಸರ್ವ ವಿಘ್ನೋಪಶಾಂತೆ. ವಿಘ್ನ ವಿನಾಶಕ ಗಣಪನ ಆರಾಧನೆ ಮಾಡುವ ಮುಖಾಂತರ ಗಣೇಶ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಸನ್ಮಂಗಳ ಮಾಡ್ಲಿ. ಓಂ ಗಂ ಗಣಪತಿಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ, ದೇಶದ ಹಾಗೂ ವಿಶ್ವದ ಸಮಸ್ತ ನಮ್ಮ ಸ್ನೇಹಿತರು, ಆತ್ಮೀಯ ಮಿತ್ರರು, ಬಂಧು ಬಳಗದವರು ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇದು ನಮ್ಮ ಮನೆ, ಮನೆಯ ಗಣಪ. ಸೊ ಗಣೇಶನ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗ್ಲಿ ಅಂತ ನಾವು ಪ್ರಾರ್ಥಿಸ್ತಾ ಈ ಒಂದು ಶ್ಲೋಕದ ಮುಖಾಂತರ ಈ ಒಂದು ನಮ್ಮ ಮನೆಯ ಗಣೇಶನ ಒಂದು welcome ಮಾಡ್ತಾ ಇದೀವಿ. ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯಿ ಸರ್ವ ವಿಘ್ನೋಪಶಾಂತಯೇ. ಓಂ ಗಜಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ ಸರ್ವದೇವತ ಸರ್ವಾರ್ತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವದೇವಾದಿದೇವ ಏಕದಂತ ಬಲಚಂದ್ರ ಗಣೇಶ್ವರ ಗಣಪತಿ. ಜೈ ಗಣೇಶ, ಜೈ ಗಣೇಶ, ಜೈ ಗಣೇಶ. ಸೊ ಆತ್ಮೀಯರೇ, ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಎಂದಿನಂತೆ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲಾ ದೇವತೆಗಳಿಗೂ ಪ್ರಥಮ ಪೂಜೆ ಗಣೇಶ. ಹಾಗಾಗಿ ವಿಘ್ನ ವಿನಾಶಕನ ಪ್ರಾರ್ಥಿಸುವ ಮುಖಾಂತರ ಸೊ ಈ ಒಂದು ರಂಗೋಲಿನ ಬಿಟ್ಟು ಆಲ್ಮೋಸ್ಟ್ ಒಂದ್ ಎಂಟತ್ತು ಅವರ್ ಹಿಡಿಯುತ್ತೆ. ಈ ಒಂದು ಡಿಫ್ರೆಂಟ್ ಕಲರಿಂಗ್ಸ್ ನ ನೀವು ನೋಡ್ಬೋದು.
Green, orange, red, yellow, pink ಎಲ್ಲಾ ಕಲರಿಂಗ್ಸ್ ಮತ್ತೆ ಇದು ಲೈಟಿಂಗ್ಸ್ ಚಿನ್ಮಿಣಿ ಅಂತ ನಾವೇನ್ ಕರಿತೀವೋ ಅದೆಲ್ಲಾನು ಬಿಡಿಸಿ. ಆಮೇಲೆ ನಿಮ್ಗೆ ಹೆಂಗೆ ಎಲ್ಲರಿಗೂ ಗೊತ್ತಿರಂಗೆ ನಾನು ಲಾಸ್ಟ್ ಟೈಮ್ ನಮ್ಮ ಹೋಮ್ ಟ್ರಿಪ್ ಅಲ್ಲಿ, ಹೋಮ್ ಟೂರ್ ಅಲ್ಲಿ ಪ್ಲಾಂಟ್ಸ್ ಬಗ್ಗೆ ಎಲ್ಲ ಹೇಳಿದೆ. ಗಿಡನ ಉಳಿಸಿ ಬೆಳೆಸಿ ಸಂರಕ್ಷಿಸ್ಬೇಕು, ಹಸಿರೇ ಉಸಿರು ಅನ್ನೋ ನಿಟ್ಟಿನಲ್ಲಿ ಅದೊಂದು ಎಪಿಸೋಡೇ ಮಾಡಿದೆ. ನಿಮ್ಮೆಲ್ಲರಿಗೂ ತುಂಬಾ ಲೈಕ್ ಆಯ್ತು ಅಂತ ಅನ್ಕೊಂತೀನಿ. So hope you all enjoyed that video. ಕೊಡುವ ಮುಖಾಂತರ, ಗಣೇಶನ ನೈವೇದ್ಯ ಮಾಡುವ ಮುಖಾಂತರ, ಒಂದು ಸಾಂಪ್ರದಾಯಿಕವಾಗಿ ಒಂದು ಗಣಹೋಮ ಮಾಡುವ ಮುಖಾಂತರ ಲೋಕ ಕಲ್ಯಾಣ ಅರ್ಪಣೆ ಮಾಡೋದು, ಎಲ್ಲರಿಗೂ ಗಣೇಶನ ಅನುಗ್ರಹ ಪ್ರಾಪ್ತಿಯಾಗ್ಲಿ ಅಂತ. ನಾವು ಮುಂಬೈಗೆ ಹೋದಾಗ ಮುಂಬೈಯಲ್ಲಿ ನಾವು ಒಂದು ಎಪಿಸೋಡ್ ಮಾಡಿದ್ವಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ವಿಗ್ರಹಗಳು, ದೊಡ್ಡ ದೊಡ್ಡ ಗಣಪತಿನ ಕೂರಿಸ್ತಾರೆ ಅಂತ. ಹಾಗಾಗಿ ಮುಂಬೈ ನಂತರ ಬೆಂಗಳೂರಲ್ಲೇ ಆಲ್ಮೋಸ್ಟ್ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಏರಿಯಾಗಳಲ್ಲಿ ರೋಡ್ ರೋಡ್ ವೈಸ್ಗೂ ಒಂದು ಗಣೇಶನ ಒಂದು ಆ, ಪ್ರತಿಷ್ಠಾಪನೆ ಆಗಿ ಮತ್ತೆ ಒಂದ್ ವಾರ ಇಲ್ಲ ಅವರು ಮೂರ್ ದಿನ, ನಾಲ್ಕ್ ದಿನ, ಐದ್ ದಿನ, ಏಳ್ ದಿನ, ಹನ್ನೊಂದು ದಿನಗಳ ಕಾಲ ಗಣೇಶನ ಆರಾಧನೆ ಮಾಡಿ ವಿವಿಧ ಸಾಂಸ್ಕೃತಿಕ, ಧಾರ್ಮಿಕ, ಐತಿಹಾಸಿಕ ಒಂದು ಘಟನೆಗಳು ಮತ್ತೆ ಎಂಟರ್ಟೈನ್ಮೆಂಟ್ ನೀಡುವ ನಿಟ್ಟಿನಲ್ಲಾಗಿರ್ಬೋದು, ಸಂಗೀತ ಆರ್ಕೆಸ್ಟ್ರಾ, ಆತರ ಎಲ್ಲಾ ತರಾನು ಒಂದು ಒಂದೊಂದ್ ದಿನ ಒಂದೊಂದ್ ತರ ಒಂದು ಸೇವೆ ಇರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲಾ ಕಡೆನು all over Bangalore all over Bangalore ಎಲ್ಲಾ ಕಡೆನೂ ಚೆನ್ನಾಗ್ ಮಾಡ್ತಾರೆ. ಬಟ್ ನಾವು ಮಣ್ಣಿನ ಗಣಪನ ತರ್ಬೇಕಂತ ಇತ್ತು. ಹಾಗಾಗಿ ಮಣ್ಣಿನ ಗಣಪ ನೀವು ನೋಡ್ಬೋದು, ಆ ಕಡೆ ಮಣ್ಣಿನ ಗಣಪ ಒಂದಿದೆ, ಗೌರಿ ಗಣಪ, ಮತ್ತೆ ಮನೇಲಿ ಪೂಜೆ ಮಾಡೋ ಗಣಪನೆಲ್ಲ ಇಟ್ಟಿದೀವಿ. ಆದಷ್ಟು ಪರಿಸರನ ಉಳಿಸಿ ಬೆಳೆಸ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗ್ಬೇಕು ಎಲ್ಲರಲ್ಲೂ. ಯಾಕಂದ್ರೆ ಡೆಕೋರೇಟಿವ್ ಆಗಿ ಗಣೇಶನ ಕಾಣ್ಬೇಕು, ಆ ಮೂರ್ತಿನೇ ಹಂಗೆ. ಸೊ ಗಣೇಶನ ದೊಡ್ಡ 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 ಹತ್ತಿ ಹತ್ರ ಅಡಿಯಲ್ಲಿ ತರ್ತಾರೆ, ತುಂಬಾ ಹತ್ತು, ಇಪ್ಪತ್ತು, ಮೂವತ್, ನಲ್ವತ್ತು ಅಡಿ, ಐವತ್ತು ಅಡಿ ಅಂತ ಎಲ್ಲ. ಅದಕ್ಕೆ ಪಿ ಒ ಪಿ ಅಂದ್ರೆ ಕೆಮಿಕಲೈಸ್ಡ್ ಎಲ್ಲ ಇರುತ್ತೆ. ಸೊ ಪರಿಸರನ ಆದಷ್ಟು ಯಾರು ಈ ಈ ಒಂದು ಅದು ವಿಸರ್ಜನೆ ಆದ್ಮೇಲೆ ಆ ಗಣೇಶ ಏನಾಗತ್ತೆ ಅಂತ ಒಂದು ವಿಡಿಯೋನು ನಿಮ್ಗೆ ತೋರಿಸಿದ್ವಿ. ಸೊ ಹಾಗಾಗಿ ಆದಷ್ಟು ಮಣ್ಣಿನ ಗಣಪನ ಆದಷ್ಟು ಎಲ್ಲರೂ ಬಳಸಿ, ಯಾಕಂದ್ರೆ ಅದನ್ನೇ ಹಸಿರೇ ಉಸಿರು ಅಂತ ಹೇಳ್ತೀವಿ. ನಮ್ಮ ಗಿಡ ನಮ್ಮ ಆಕ್ಸಿಜನ್. ಸೊ ಇದು ನಮ್ಮ ಮನೆಯ ಒಳಾಂಗಣ ನೀವು ನೋಡ್ತಾ ಇದ್ದೀರಾ. ಸೊ ಲಾಸ್ಟ್ ಟೈಮ್ ನಿಮ್ಗೆ ತೋರ್ಸಿದ್ದೆ, ಬಟ್ ಆದ್ರೆ ಗಣೇಶ ಹಬ್ಬಕ್ಕೆ ಇನ್ನೊಂದ್ಸತಿ ನಿಮ್ಗೆ ಇದೆಲ್ಲಾನು ತೋರ್ಸ್ಬೇಕನ್ಸ್ತು. ಹಾಗಾಗಿ ನೀವು ನೋಡ್ತಾ ಇದ್ದೀರಾ ಬುದ್ಧ, ಪಿಕಾಕು, ನವಿಲು. ಸೊ ಸರಸ್ವತಿ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನವಿಲು ಇದೊಂದು, ಇದು ನಾವು ಇದ್ರಿಂದ ಬ್ಯಾಂಕಾಕ್ ಇಂದ ತಂದಿದ್ದು. ಸೊ ನೋಡ್ಬೋದು ಡಿಸೈನ್ ಯಾವ ತರ ಇದೆ ಅಂತ. ಆಮೇಲೆ ಲೈಟ್ಗಳು, ಅಶ್ವವೇಗ, ಕುದುರೆ ಅಶ್ವವೇಗ ನೋಡ್ತಾ ಇದ್ದೀರಾ. ಸರಸ್ವತಿ ಆಯ್ತು, ಲಕ್ಷ್ಮೀ ದೇವಿ, ಜಗತ್ ರಕ್ಷಕಳು, ಮಹಾತಾಯಿ ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗ್ಲಿ. ಇತ್ತೀಚೆಗಷ್ಟೇ ವರಮಹಾಲಕ್ಷ್ಮಿ ಆಯ್ತು, ಅವಾಗ ನಾವು ನಮ್ಮ ಮನೆಯ ಎಪಿಸೋಡ್ ಮಾಡಿದ್ವಿ ವರಮಹಾಲಕ್ಷ್ಮಿ. ಎಲ್ಲರಿಗೂ ಭರತ ಭೂಮಿಯ ಅಧಿದೇವತೆ, ಎಲ್ಲರಿಗೂ ವರಮಹಾಲಕ್ಷ್ಮಿ ಶುಭಾಶಯ ತಿಳಿಸಿದ್ವಿ. ಅದೇ ತರನೇ ಇವತ್ತು ಒಂದು ಸಣ್ಣ ಝಲಕ್ ನಮ್ಮ ಮನೆಯ ಒಳಾಂಗಣ ಮತ್ತು ಹೊರಾಂಗಣ ಥೀಮಲ್ಲಿ ಮಾಡಿದ್ದು ಇದೆಲ್ಲ ಲೈಟಿಂಗ್ಸು.
ಗೋವಿಂದ ನಾರಾಯಣ ಏಳುಕೊಂಡಳವಾಡ ವೆಂಕಟರಮಣ ಆಪತ್ ಬಾಂಧವ ಅನಾಥ ರಕ್ಷಕ ನಿತ್ಯ ನಿರ್ಮಲ ಕರುಣಾಸಾಗರ ಗೋವಿಂದ. ಗೋವಿಂದನ ದರ್ಶನ ಮಾಡೋದು. ಇವೆಲ್ಲ show plants, different different plants ಎಲ್ಲ ಬೇರೆ ಬೇರೆ ಕಡೆಯಿಂದ ತಂದಿರೋದು. ತುಂಬಾ ವೆರೈಟಿ ಕಲೆ ಕಲೆಕ್ಷನ್ಸ್ ನ ಪಡಿಲಿಕ್ಕೆ ಆಲ್ಮೋಸ್ಟ್ ತುಂಬಾ ಟೈಮ್ ಹಿಡಿಯುತ್ತೆ. ಮತ್ತೆ ಇದು ಮೇಂಟೆನೆನ್ಸ್ ನಿಮ್ಗೆ ಗೊತ್ತಿರುತ್ತೆ ಯಾವ ತರ ಇರುತ್ತೆ ಅಂತ. ಇದು ನೀವು ನೋಡ್ತಾ ಇದ್ದೀರಾ, ಇದು ಹೊರಾಂಗಣ, ಇದು ಒಳಾಂಗಣ ಐತಿ ಇಷ್ಟೊತ್ತು, ಇದು ಹೊರಾಂಗಣ. ಹೊರಾಂಗಣದಲ್ಲಿ ನೀವು ನೋಡ್ಬೋದು ಇಲ್ಲಿಂದ ಕೃಷ್ಣಂ ವಂದೇ ಜಗದ್ಗುರು. ಇತ್ತೀಚೆಗಷ್ಟೇ ಕೃಷ್ಣ ಜನ್ಮಾಷ್ಟಮಿ ಆಯ್ತು. ಕೃಷ್ಣ ವಾಸುದೇವ ಕೇಶವ. ಆಮೇಲೆ ಇದೆಲ್ಲ ನೋಡ್ಬೋದು ನೀವು ಡೆಕೋರೇಟೆಡ್. ಇದು ನಮ್ಮ ಸ್ಪಿಂಚಸ್, ಲವ್ ಬರ್ಡ್ಸ್, ಇದು ಪ್ಯಾರೆಟ್. ಯಾಕಂದ್ರೆ ಅನಿಮಲ್ಸ್ ಬರ್ಡ್ಸ್ ಅಂದ್ರೆ ನಿಮ್ಗೆಲ್ಲರಿಗೂ ನನ್ಗೆ ಗೊತ್ತಿರೋ ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ನಂಗೆ ತುಂಬಾ ಇಷ್ಟ ಅಂತ. ಸೊ ಹಾಗಾಗಿ ಈ ಒಂದು ಕಲೆಕ್ಷನ್ಸ್ ಯಾವಾಗೂ ನಮ್ಮ ಮನೇಲಿ ಇರುತ್ತೆ. ನೀವು ಯಾವಾಗ ಬಂದ್ರು ಇವೆಲ್ಲಾನು ನೋಡ್ಬೋದು. ಆಮೇಲೆ ಇದು ಡೆಕೋರೇಟೆಡ್ ನಮ್ಮ ಮಂಕೀಸ್ ಲೈಟ್. ಆಂಜನೇಯ ವಿಘ್ನ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್ ಅಂತ. ಸೊ ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಹೇಳ್ತೀವಿ. ಲೋಕ ಕಲ್ಯಾಣಾರ್ಥವಾಗಿ ಬುದ್ಧರ ಅನುಗ್ರಹ ನಿಮ್ಮೆಲ್ಲರಿಗೂ ಪ್ರಾಪ್ತಿಯಾಗ್ಲಿ. ಸರ್ವವನ್ನು ತ್ಯಜಿಸು ಸರ್ವವೂ ಲಭಿಸುತ್ತದೆ ಅಂತ ಹೇಳ್ತಾರೆ. ಮತ್ತೆ ಈ ಶೋ ಪ್ಲಾಂಟ್ಸ್ ಆಲ್ಮೋಸ್ಟ್ ಒಂದ್ ಸಿಕ್ಸ್ ಇಯರ್ಸ್ ಇಂದ ಇದೆ ನಮ್ಮ ಮನೇಲಿ. ಅದು ಸಣ್ಣದಾಗಿ ತಂದಿದ್ದು ನೋಡಿ ಇಷ್ಟುವರೆಗೂ ಬಂದಿದೆ. ಇದೆಲ್ಲ ಮೇಂಟೆನೆನ್ಸ್ ಅದರದೇ ಆದ ಒಂದು ಟೈಮ್ ಹಿಡಿಯುತ್ತೆ, ಡೆಡಿಕೇಶನ್ ಇರ್ಬೇಕು, ಹಾರ್ಡ್ ವರ್ಕ್ ಇರ್ಬೇಕು, ಡಿಸಿಪ್ಲಿನ್ಡ್ ಲೈಫ್ ಸ್ಟೈಲು. ಯಾಕಂದ್ರೆ ಇದೆಲ್ಲ ನಂಗೆ ತುಂಬಾ ಚೈಲ್ಡ್ಹುಡ್ ಇಂದ ಇಷ್ಟ ಇದ್ದಿದ್ರಿಂದ ಇವೆಲ್ಲವನ್ನು ಅವಾಗಿಂದ ನಾನು ಮಾಡ್ತಾ ಇದ್ದೆ. ಮತ್ತೆ hope you all enjoyed this video. ನಿಮ್ಮೆಲ್ಲರಿಗೂ ಈ ವಿಡಿಯೋ ಲೈಕ್ ಆಗಿದೆ ಅನ್ಸುತ್ತೆ. ಬನ್ನಿ, ಆದಷ್ಟು ನಮ್ಮ ಮನೆಗೆ ಒಂದ್ಸತಿ ಭೇಟಿ ಆಗೋಣ. ಇತ್ತೀಚೆಗಷ್ಟೇ ಲಾಲ್ಬಾಗ್ ಅಲ್ಲಿ ಫ್ಲವರ್ ಶೋಸ್ ನ ನೋಡಿದ್ರಿ. ಅದೇ ತರನೇ ನಮ್ಮ ಮನೆ ಮಿನಿ ಲಾಲ್ಬಾಗ್ ತರ. ಸೊ ಏನೇನ್ ಬೇಕೋ ಎಲ್ಲಾನು ನಮ್ಗೆ ತಂದಿ ಇಲ್ಲ ಪ್ಲಾಂಟ್ಸ್ ಗಳನ್ನೆಲ್ಲ ನಾವು ಪ್ಲಾಂಟೇಶನ್ ಮಾಡಿ ಮೇಂಟೆನೆನ್ಸ್ ಮಾಡ್ತಾ ಇದೀವಿ. So hope you all enjoy. ಮಾಯಾ ಜಿಂಕೆ ಮನಿ ಪ್ಲಾಂಟ್ಸ್ ಎಲ್ಲರ ಮನೇಲೂ ಇರುತ್ತೆ, ಆದ್ರೆ ಇದು ವೆರೈಟೀಸ್ ಆಫ್ ಮನಿ ಪ್ಲಾಂಟ್ಸ್ ನೀವು ನೋಡ್ಬೋದು. ಶೋ ಪ್ಲಾಂಟ್ಸ್, ವಾಸ್ತು ಪ್ಲಾಂಟ್ಸ್ ಎಲ್ಲಾನು ಇದೆ. ಭೂಮಂಡಲದ ಸರ್ವ ಜೀವಿಗಳಿಗೂ ನಾವು ಒಂದು ಅಂತ ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಗಣೇಶ, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ. ನಮಸ್ತೆ.